ಅಯ್ಯೋ ಆಟೋ ಅಣ್ಣ full angry. Church Street, Church Street. ನೋಡಿ ಇವಾಗ ಟಾನಿಕ್ ಸಿಗ್ನಲ್ ಹತ್ರ ಹೆಂಗೆ ಹದಿನೇಳು ಕಿಲೋಮೀಟರ್ನ ಜಸ್ಟ್ ಇಪ್ಪತ್ತು ನಿಮಿಷದಲ್ಲಿ ಬಂದಿದ್ದೀನಿ. ನೀರು ಹೆಂಗ್ ಬರ್ತಾ ಇದೆ ಅಂತ. ಏ ಯಾಕಣ್ಣ ಲೆಫ್ಟ್ ಕೇಳ್ಕೊಂಡೆ ಹೋಗೋಣ. ಬನಶಂಕರಿ ಸಿಗ್ನಲ್ಗೆ ನಿಮ್ಗೆ ಸ್ವಾಗತ.
ನಮಸ್ಕಾರ ದುನಿಯಾ, ಎಲ್ರಿಗೂ ಬೆಳಗಿನ ಶುಭೋದಯ. ನಾವಿವತ್ತು ಎಲ್ಲಿದ್ದೀವಿ ಅಂತಂದರೆ ಇವಾಗ ಗೊರಗುಂಟೆಪಾಳ್ಯ ಸಿಗ್ನಲಲ್ಲಿ ಇದ್ದೀವಿ. ಇವಾಗ ನಾವು ಏನಕ್ಕೆ ಗೊರಗುಂಟೆಪಾಳ್ಯ ಸಿಗ್ನಲ್ಗೆ ಬಂದಿರೋದು ಅಂತಂದರೆ, ಆ ಎಲ್ಲ ಬೆಂಗಳೂರಿಗೆ ಬಂದಿರೋ ಎಲ್ಲ ಔಟ್ಸೈಡರ್ಸು ಬೆಂಗಳೂರು ಖಾಲಿ ಮಾಡೋರೆ. ಸೊ ಬೆಂಗಳೂರು ಖಾಲಿ ಆದಮೇಲೆ ಯಾವ ಥರ ಇದೆ, ಹೆಂಗಿದೆ, ಏನು ಅಂತ ನಿಮಗೆ ತೋರಿಸ್ಕೊಡೋದಕ್ಕೋಸ್ಕರ ನಾನು ಗೊರಗುಂಟೆಪಾಳ್ಯ ಸಿಗ್ನಲಿಂದ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಖಾಲಿ ಖಾಲಿ ಹೊಡಿತಾ ಇರೋ ಬೆಂಗಳೂರನ್ನ ನೆಮ್ಮದಿಯಾಗಿ ನೋಡ್ಕೊಂಡು ಬರೋಣ. ನಮ್ಮ ಚಿಕ್ಕ ವಯಸ್ಸಲ್ಲಿ ನಮ್ಮ ಅಪ್ಪ ಕರ್ಕೊಂಡು ಹೋಗ್ತಾ ಇದ್ದಾಗ ಈ ಥರ ಇರ್ತಿತ್ತು ಗುರು, ಖಾಲಿ ಹೊಡಿತಾ ಇತ್ತು ರೋಡ್ಗಳು ಅಂತ ತುಂಬ ಜನ ಹೇಳೋರೆ. ಇವಾಗ ಅದನ್ನ ನಿಜವಾಗ್ಲೂ ಖಾಲಿ ಹೊಡಿತಾ ಇದೆಯೋ ಇಲ್ವಾ ಏನು ಎತ್ತ ಅಂತ ಚೆಕ್ ಮಾಡೋಣ. ನೋಡಿ Goraguntepalya signal as usual K S R T C ಬಸ್ಗಳೆಲ್ಲ ಬರ್ತಾ ಇದೆ. ಜನ ಊರಿಗೆ ಹೋಗೋರೆಲ್ಲ ಊರು ಬಿಡೋರೆಲ್ಲ ಊರು ಬಿಡ್ತಾವ್ರೆ. ಸೊ ಸ್ವಲ್ಪ ಸ್ಲೋ ಮೂವಿಂಗ್ ಟ್ರಾಫಿಕ್ಕು ಗೊರಗುಂಟೆಪಾಳ್ಯದಲ್ಲಿ ಇದೆ. ಎಲ್ಲೇ ಏನೇ ಮಾಡಿದ್ರು ಈ ಗೊರಗುಂಟೆಪಾಳ್ಯ ಸಿಗ್ನಲಲ್ಲಿ ಮಾತ್ರ ಖಾಲಿ ಹೊಡಿಯೋದು ಚರಿತ್ರೆನೇ ಇಲ್ವೇನೋ, ಹಿಸ್ಟ್ರಿನೇ ಇಲ್ವೇನೋ. ಯಾವತ್ತೂ ಗೊರಗುಂಟೆಪಾಳ್ಯ ಸಿಗ್ನಲ್ ಖಾಲಿ ಹೊಡೆದೇ ಇಲ್ವೇನೋ ಅನ್ಸುತ್ತೆ. ಆ ರೋಡಲ್ಲಿ ಹೋಗ್ಬೋದು, ಆ ರೋಡಲ್ಲಿ ಹೋದ್ರೆ ಏಕ ಗಾಡಿಗಳು ನಿಂತವೆ. ನಾವು ಹಿಂಗೆ ಪಕ್ಕದಲ್ಲಿ ಹೋಗಿ ಗೊರಗುಂಟೆಪಾಳ್ಯ ಸಿಗ್ನಲ್ನ ಕ್ರಾಸ್ ಮಾಡೋಣ. ಆದರೂ ಇಷ್ಟು ಬೇಗ ಗೊರಗುಂಟೆಪಾಳ್ಯ ಸಿಗ್ನಲ್ನ ಕ್ರಾಸ್ ಮಾಡ್ತಾ ಇರೋದು ಒಂದು ಸ್ವಲ್ಪ ಅದೃಷ್ಟನೇ ಡೈಲಿ ಕಂಪೇರ್ ಮಾಡಿದ್ರೆ. ಎರಡು ನಿಮಿಷ ವೆಯ್ಟ್ ಮಾಡಾದ್ಮೇಲೆ ಸಿಗ್ನಲ್ ಬಿಟ್ಟಿದೆ ಗೊರಗುಂಟೆಪಾಳ್ಯ ಸಿಗ್ನಲ್ನ. ಗೊರಗುಂಟೆಪಾಳ್ಯ ಸಿಗ್ನಲ್ನ ನಾವು ಲೆಸ್ ದೆನ್ ಒನ್ ಮಿನಿಟಲ್ಲಿ ಕ್ರಾಸ್ ಮಾಡಿದ್ದೀನಿ. ಬೇರೆ ದಿನ ಎಷ್ಟಾಗ್ತಾ ಇತ್ತು ಏನು ಅಂತ ನೀವು ವಿಡಿಯೋ ನೋಡಿದ್ರೆ ಕಮೆಂಟ್ ಮಾಡಿ. ಪೊಲೀಸವ್ರು ಮಾತ್ರ ಅವ್ರ ಕೆಲಸ ಮಾಡ್ತಾನೆ ಅವರೇ,
Sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಹಬ್ಬಕ್ಕೆ ಹೋಗಿಲ್ಲ ಪೊಲೀಸವರು, ಅವ್ರ ಕೆಲಸ ಮಾಡ್ತಾನೆ ಅವರೇ. ನೆಕ್ಸ್ಟ್ ಪಾಯಿಂಟು ಎಲ್ಲಿ ಸುಮ್ನಹಳ್ಳಿ ಸಿಗ್ನಲ್ನ ಚೆಕ್ ಮಾಡೋಣ. ಸುಮ್ನಹಳ್ಳಿ ಸಿಗ್ನಲಲ್ಲಿ ಯಾವ ಥರ ಟ್ರಾಫಿಕ್ ಇದೆ ಏನು ಅಂತ ಚೆಕ್ ಮಾಡೋಣ. ನೋಡಿ ಸುಮ್ನಹಳ್ಳಿ ಸಿಗ್ನಲ್ಗೆ ಬಂದಿದ್ದೀವಿ. ಗೊರಗುಂಟೆಪಾಳ್ಯದಿಂದ ಸುಮ್ನಹಳ್ಳಿಗೆ ಬರೋದಕ್ಕೆ ಮೂರು ನಿಮಿಷ ತಗೋತು. ಬೇರೆ ದಿನ ಎಷ್ಟು ನಿಮಿಷ ತಗೊಳುತ್ತೆ? ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕೇ ಬೇಕಾಗುತ್ತೆ. ನಾರ್ಮಲ್ ಟ್ರಾಫಿಕ್ ಇದ್ರೂ ಇಲ್ದಲೇ ಇದ್ರೂ ಅಷ್ಟಿರುತ್ತೆ. ಇವಾಗಂತೂ ಖಾಲಿ ಇರೋದ್ರಿಂದ ಸುಮ್ನಹಳ್ಳಿ ಸಿಗ್ನಲ್ ಈ ತರ ಖಾಲಿ ಹೊಡಿತೈತೆ. ಈಗ ನೆಕ್ಸ್ಟ್ ಸುಮ್ನಹಳ್ಳಿಯಿಂದ ನೆಕ್ಸ್ಟ್ ಬನಶಂಕರಿಗೆ ಹೋಗಕ್ಕೆ ಎಷ್ಟು ನಿಮಿಷ ತಗೊಳುತ್ತೆ ಏನು ಅಂತ ನೆಕ್ಸ್ಟ್ ನಿಮ್ಗೆ ಬನಶಂಕರಿಯಲ್ಲಿ ಅಲ್ಲಿ ತೋರಿಸ್ಕೊಡ್ತೀನಿ ನಿಮ್ಗೆ ಇವಾಗ. ಸೊ ಗಾಯ್ಸ್ ನೋಡಿ ಇವಾಗ ನಾವು ನೈಂಡಹಳ್ಳಿ ಫ್ಲೈಓವರ್ ಮೇಲೆ ಬಂದಿದ್ದೀವಿ. ಜಸ್ಟ್ ಸುಮ್ನಹಳ್ಳಿಯಿಂದ ನೈಂಡಹಳ್ಳಿಗೆ ಬರೋದಕ್ಕೆ ನಾಲ್ಕೇ ನಿಮಿಷ ಹಿಡ್ದಿತ್ತು. ಖಾಲಿ ರೋಡು ಚಚ್ಚಾಡ್ಕೊಂಡ್ ಬಂದಿರೋದ್ರಿಂದ ನಾಲ್ಕೇ ನಿಮಿಷ ಹಿಡಿದು. ಈ ರೋಡು ಯಾವಾಗಲೂ ಪಿ ಎಸ್ ಕಾಲೇಜ್ ಸಿಗ್ನಲ್ ಹತ್ರ ಯಪ್ಪ ಎಷ್ಟು ಟ್ರಾಫಿಕ್ ಆಗೋದು. ಇವಾಗ ನೋಡಿ ಇಲ್ಲಿ ಖಾಲಿ ಐತೆ. ಅದರಲ್ಲಿ ಮಳೆ ಬೇರೆ ಬಂತಲ್ಲ ನಮಗೆ, ಮಳೆ ಬೇರೆ ನಮ್ಮ ಕೆಲ್ಸಕ್ಕೆ ಅಡ್ಡಿ ಮಾಡ್ತೈತೆ. ಮಳೆ ಬೇರೆ ಹೊಡಿತೈತೆ ನೋಡ್ರಿ.
ಮಳೆ ಬರಲಿ, ಬಿಸಿಲು ಬರಲಿ, ಗುಡುಗು ಬರಲಿ, ಮಿಂಚು ಬರಲಿ, ಯಾರೇ ಅಡ್ಡ ಬರಲಿ, ನಮ್ಮ ನೆಕ್ಸ್ಟ್ ಚೆಕ್ ಪಾಯಿಂಟು ಬನಶಂಕರಿ. ಬನಶಂಕರಿಗೆ ನಾವು ರೀಚ್ ಆಗೇ ಆಗ್ತೀವಿ. ನೋಡಿ ಖಾಲಿ ಐತೆ. ಬೆಳಗ್ಗೆ ಹೊತ್ತು ಬಂದರೆ, ಬೆಳಗ್ಗೆ ಒಂಬತ್ತುವರೆಗೆ ಏನಾದ್ರು ಈ signal P S signal P S NICE road ಹತ್ರ ಜಂಕ್ಷನ್ ಹತ್ರ ಬಂದ್ಬಿಟ್ರೆ ಮುಗೀತಪ್ಪ, ಫ್ಲೈಓವರ್ ಮೇಲಿಂದ ಜಾಮ್ ಆಗೋಗಿರುತ್ತೆ. ಅರ್ಧ ಮುಕ್ಕಾಲು ಅವರ್ ಬೇಕು ಇದನ್ನು ಕ್ರಾಸ್ ಮಾಡೋದಕ್ಕೆ. ಇವಾಗ ನೋಡಿ ಜಸ್ಟ್ ಐದೈದು ನಿಮಿಷಕ್ಕೆ ಐದೈದು ನಿಮಿಷಕ್ಕೆ ಎಲ್ಲ ಕಡೆ ಪಾಸ್ ಆಗ್ತಾ ಇದ್ವಿ. ಫೈರ್ ಇಂಜಿನ್ ಹೋಗ್ತೈತೆ. ಯಾರ ಮನೆಗೆ ಬೆಂಕಿ ಹಚ್ಕೊಂಡೈತೋ, ಯಾವ ಪಟಾಕಿ ಅಂಗಡಿಗೆ ಬೆಂಕಿ ಹಚ್ಕೊಂಡೈತೋ ಗೊತ್ತಿಲ್ಲ. ಫೈರ್ ಇಂಜಿನ್ ಹೊಸಕೆರೆಹಳ್ಳಿ ಸಿಗ್ನಲ್ ಇಂದ ಮುಂದಕ್ಕೆ ಹೋಗ್ತಾ ಇದೆ.
ಟೈಮ್ ಹೆಂಗೆ ಬಂದ್ರೆ ನಿಮಗೆ ಸಿಗ್ನಲ್ ಫ್ರೀ ಅಂತೂ ಇರೋದೇ ಇಲ್ಲ, ಇಲ್ಲಿ ನಿಂತ್ಕೊಳ್ಳೇಬೇಕು ಟ್ರಾಫಿಕಲ್ಲಿ. ನೋಡಿ ಇಲ್ಲಿ ಹಿಂಗೆ ಅರ್ಧ ದೂರಲ್ಲಿ ಬಂದು ಇಂಡಿಕೇಟರ್ ಹಾಕೊಂಡು ರೈಟ್ಗೆ ಹೋಗೋರು ಇರ್ತಾರೆ. ಇಂಥವ್ರನ್ನೆಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು ಬೆಂಗಳೂರಲ್ಲಿ ಓಡಿಸ್ಬೇಕು ಅಂದ್ರೆ ಗಾಡಿನ. ಬನಶಂಕರಿ ಸಿಗ್ನಲ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಬನಶಂಕರಿಗೂ ಬಂದಿತ್ತಾಗೋಯ್ತು. ಇಲ್ಲಿ ನೋಡ್ರಿ, ಇಲ್ಲಿ ಹದಿನೇಳು ಕಿಲೋಮೀಟರ್, ಎಷ್ಟು ಹದಿನೇಳು ಕಿಲೋಮೀಟರ್ನ ಜಸ್ಟ್ ಇಪ್ಪತ್ತು ನಿಮಿಷದಲ್ಲಿ ಬಂದಿದ್ದೀನಿ. ಅಯ್ಯೋ ಆಟೋ ಅಣ್ಣ ಫುಲ್ಲು ಆ್ಯಂಗ್ರಿ. ಗೊರಗುಂಟೆಪಾಳ್ಯದಿಂದ ಬನಶಂಕರಿಗೆ ಹದಿನೇಳು ಕಿಲೋಮೀಟರ್ನ ಜಸ್ಟ್ ಇಪ್ಪತ್ತು ನಿಮಿಷದಲ್ಲಿ ಬಂದಿದ್ದೀನಿ. ಯೋಚನೆ ಮಾಡಿ ಎಷ್ಟು ಔಟ್ಸೈಡರ್ಸ್ ಇದ್ದಾರೆ ಬೆಂಗಳೂರಲ್ಲಿ ಅಂತ. ಇವರೆಲ್ಲರೂ ಬೆಂಗಳೂರು ಬಿಟ್ಟು ಹೋದರೆ normal Bengaluru nineteens nineteen nineties Bengaluru ಫಿಲಮಲ್ಲೆಲ್ಲ ನೋಡ್ತಾ ಇವಲ್ಲ, ಆ ಥರ ಖಾಲಿ ರೋಡು ಪೀಸ್ ಬ್ಯೂಲ್ ಬೆಂಗಳೂರನ್ನ ನೋಡ್ಬೋದು ನಾವು. ಏನಂತೀರಾ? ಬನಶಂಕರಿಯಿಂದ ಸಿಲ್ಕ್ ಬೋರ್ಡ್ಗೆ ಎಷ್ಟು ನಿಮಿಷ ತಗೊಳುತ್ತಾ ಇತ್ತು ಬೇರೆ ಟೈಮಲ್ಲಿ, ಇವಾಗ ಎಷ್ಟು ನಿಮಿಷ ತಗೊಳುತ್ತೆ ಚೆಕ್ ಮಾಡೋಣ ಬನ್ನಿ. ಇಲ್ಲಿ ಲೆಫ್ಟ್ ತಗೋಬೇಕು ನಾವು, ಸ್ಟ್ರೈಟ್ ಹೋದ್ರೆ ಎಲೆಕ್ಟ್ರಾನಿಕ್ ಸಿಟಿ, ಲೆಫ್ಟ್ ತೊಗೊಂಡ್ರೆ K R Puram, Silk Board ಹೋಗ್ಬೋದು, ಮಾರತಹಳ್ಳಿ ಈ ರೂಟ್ ಹೋಗ್ಬೋದು ನಾವು ಇವಾಗ. ನೋಡಿ ಎಷ್ಟಾಯ್ತು, ಫೈವ್ ಪಾಯಿಂಟ್ ಫೋರ್ ಕಿಲೋಮೀಟರ್ಸು ಒಂದು ಫೋರ್ ಫೈವ್ ಮಿನಿಟ್ಸಲ್ಲಿ ಬಂದಿರ್ಬೋದು ಅಷ್ಟೇ. ಇಷ್ಟು ಈಸಿ ಬೆಂಗಳೂರಿಂದ ಎಲ್ಲ ರೀಚೇ ಹೋದರೆ. ಇವಾಗ ನಾವು ಸಿಲ್ಕ್ ಬೋರ್ಡಿಗೆ ರೀಚ್ ಆಗಿದ್ದೀವಿ ಗಾಯ್ಸ್. ಅದು ಫೈವ್ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ನ ಜಸ್ಟ್ ಒಂದು ಫೋರ್ ಮಿನಿಟ್ಸಲ್ಲಿ ಬಂದಿದ್ದೀವಿ. ಸಿಲ್ಕ್ ಬೋರ್ಡ್ ಅಂತಂದರೆ ಏನು ಗೊತ್ತಾ, ಆಂಧ್ರ ಬಾಲು ಮತ್ತು ಕೇರಳ ಕುಟ್ಟಿಗಳಿಗೆ ಫೇವ್ರೆಟ್ ಪ್ಲೇಸು. ಅವ್ರ ಜಾಗಕ್ಕೆ ನಿಮ್ಗೆ welcome ಮಾಡ್ತಾ ಇದ್ದೀನಿ ಕರ್ನಾಟಕ ಜನತೆಗೆ. ಹೆಂಗಾಯ್ತು ನೋಡ್ರಿ, ಖಾಲಿ ಹೊಡಿತಾ ಐತಲ್ರಿ ಸಿಲ್ಕ್ ಬೋರ್ಡಿಂದ ಕೆ ಆರ್ ಪುರಂ ಹೋಗೋ ರೋಡು. ಇಲ್ಲಿ ನೋಡ್ರಿ ಏನೂ ಇಲ್ಲ ರೀ ಟ್ರಾಫಿಕ್ಕು. ನೀನು ಹೆಂಗಾರು ಓಡಿಸ್ಕೊಂಡು ಆರಾಮಾಗಿರ್ಬೋದು.
ಸೊ ಗಾಯ್ಸ್, ಇವಾಗ ನಮ್ಮ ಸಿಲ್ಕ್ ಬೋರ್ಡ್ ಪಾಯಿಂಟು ಮುಗೀತು. ನೆಕ್ಸ್ಟ್ ಪಾಯಿಂಟು ಏನೇ ಇದ್ರು ಇವಾಗ ಮಾರತಹಳ್ಳಿ ಹತ್ರ ಸಿಗೋಣ ನಿಮಗೆ. So guys, welcome to Marathahalli. Sorry, Marathahalli ಅಂತಂದರೆ ರೆಡ್ಡಿಗಳ ಜಾಗ, ಆಂಧ್ರದವರು ಅತಿ ಹೆಚ್ಚು ಇರೋ ಜಾಗ. So welcome to mini Andhra, that is Marathahalli. ಎಷ್ಟು ನಿಮಿಷ ಆಯ್ತು ನೋಡಿ, ಹದಿನಾರು ಕಿಲೋಮೀಟರ್ ಐತೆ ಬನಶಂಕರಿಯಿಂದ ಮಾರತಹಳ್ಳಿಗೆ. ನಾವು ಕೇವಲ ಒಂದು ಹತ್ತು ನಿಮಿಷದಲ್ಲಿ ಬಂದಿದ್ದೀವಿ ಅಷ್ಟೇನೆ. ಇಲ್ಲಿ ನೋಡ್ರಿ, ಮಾ ಅಲ್ಲಿ ಬನಶಂಕರಿಲಿ ಬಿಸಿಲು, ಮಾರತಹಳ್ಳಿಲಿ ಮಳೆ. ಇದೇ ಕಣ್ರಿ ಬೆಂಗಳೂರು ಸ್ಪೆಷಾಲಿಟಿ, ಬೆಂಗಳೂರು ಕ್ವಾಲಿಟಿ ಎಲ್ಲನೂ. ಜನ ಏನಕ್ಕೆ ಇಷ್ಟಪಡ್ತಾರೆ ಅಂದ್ರೆ ಅಲ್ಲಿ ಬಿಸಿಲು ಹೊಡೀತು, ಇಲ್ಲಿ ಮಳೆ ಬರುತ್ತೆ. ಯಾರಿಗೆ ಕೊಡ್ತಾರೆ ಈ ಥರ ನಿಮಗೆ ವೆದರ್ನ? ಐದು ನಿಮಿಷ ಬಿಸಿಲು, ಐದು ನಿಮಿಷ ಮಳೆ, ಎಲ್ಲ ಎಂಜಾಯ್ ಮಾಡ್ಬೋದು ನೀವು ಬೆಂಗಳೂರಿಗೆ ಬಂದರೆ. ಹಂಗಂದ್ಬಿಟ್ಟು ಬರಬೇಡಿ, ನಮಗೆ ಜಾಗ ಇಲ್ಲ ಬೆಂಗಳೂರಲ್ಲಿ, ಪ್ಲೀಸ್. ಸೊ ಗಾಯ್ಸ್, ಇವಾಗ ಮಾರತಹಳ್ಳಿಗೆ ಎಷ್ಟು ಈಸಿಯಾಗಿ ಬಂದೋ ಅದೇ ಅಷ್ಟೇ ಈಸಿಯಾಗಿ ಕೆ ಆರ್ ಪುರಂಗೆ ಹೋಗ್ತೀವ. ಅಲ್ಲಿ ಯಾವ ಥರ ಟ್ರಾಫಿಕ್ ಇದೆ ಎಲ್ಲಾನು ನಿಮಗೆ ಕೆ ಆರ್ ಪುರಂ ನೆಕ್ಸ್ಟ್ ನಮ್ಮ ಪಾಯಿಂಟು, ಅಲ್ಲಿ ನಿಮಗೆ ತೋರಿಸ್ತೀನಿ ಬನ್ನಿ.
ಮಳೆ ಬಂದಿರೋ ಕಾರಣ ನಮ್ಮ ಟ್ರಾವೆಲ್ ಜರ್ನಿ ಇವಾಗ ಅಲ್ಪ ವಿರಾಮ ತಗೊಂಡಿದ್ದೀವಿ.
Welcome to K R Puram. ಮಾರತಹಳ್ಳಿಯಿಂದ ಇಲ್ಲಿಗೆ ಕೇವಲ ಐದು ನಿಮಿಷದಲ್ಲಿ ಬಂದಿದ್ದೀನಿ. ಮಾರತಹಳ್ಳಿಯಿಂದ ಕೆ ಆರ್ ಪುರಂಗೆ ಬೇರೆ ಡೇಸು ಯಾವ ಟೈಮಲ್ಲಾದರೂ ಬನ್ನಿ ನಿಮಗೆ ಮಾರತಹಳ್ಳಿಯಿಂದ ಕೆ ಆರ್ ಪುರಂಗೆ minimum one hour, one hour ಕಮ್ಮಿ ಯಾರು ಬಂದಿದ್ದು ಹಿಸ್ಟ್ರಿನೇ ಇಲ್ಲ. ಇವತ್ತು ನೋಡಿ ಐದೇ ನಿಮಿಷ, ಐದೈದೇ ನಿಮಿಷ. ಅದು ನಮ್ಮ ದೃಷ್ಟಿಗೆ ಸಿಗ್ನಲ್ ಬೇರೆ ಬಿಡ್ತೈತೆ. ಕೆ ಆರ್ ಪುರಂ ಸಿಗ್ನಲ್ಲೂ ನೋಡಿ ಇಲ್ಲಿ ಟಕ್ಕನ ನಿಮ್ಗೆ ಎಷ್ಟು ನಿಮಿಷ ಎಷ್ಟು ಈಸಿಯಾಗಿ ಪಾಸ್ ಮಾಡಿಬಿಟ್ಟೆ. ನೀವೇ ಲೈವಾಗಿ ನೋಡ್ಕೊಳ್ಳಿ. ಆ ಸಿಗ್ ಇದು ಮೆಟ್ರೋ ಸ್ಟೇಷನ್ ಸ್ಟಾರ್ಟಿಂದ ಎಂಡಿಂಗ್ವರೆಗೂ ಬರೋಕ್ಕೆ ಒಂದು ಇಪ್ಪತ್ತು ನಿಮಿಷ ಬೇಕಾಗುತ್ತೆ. ನಾನು ನೋಡಿ ಎರಡೇ ನಿಮಿಷದಲ್ಲಿ, ಎರಡು ನಿಮಿಷನೂ ಇಲ್ಲ, less than two ಮಿ ಒನ್ ಮಿನಿಟ್ಸಲ್ಲಿ K R Puram metro station signal cross ಮಾಡಿಬಿಟ್ಟೆ. ಈಗ ನೆಕ್ಸ್ಟು ಕೆ ಬೆನ್ನಿಗಾನಹಳ್ಳಿನೋ ಏನೋ ಅಂತಾರಲ್ಲ ಇದು, ಅದನ್ನು ಕ್ರಾಸ್ ಮಾಡಿಬಿಡ್ತೀನಿ ಬನ್ನಿ. ಅಯ್ಯಯ್ಯೋ, ಏನು ಪಿಲ್ಲರ್ ಕೆಳಗಡೆಯಿಂದಾನೆ ಮಳೆ ಸುರಿತೈತೆ. ಬೆನ್ನಿಗಾನಹಳ್ಳಿ ಅಂದರೆ ತುಂಬ ಜನಕ್ಕೆ ಗೊತ್ತಾಗಲ್ಲ. K R Puram bus stop ಅಲ್ಲಿ ಬಂದಿದ್ದೀವಿ ಗೊತ್ತಾ. ಸಂಜೆ ಇಲ್ಲಿ ಈ ಕಡೆ ಸೈಡ್ ಸಂಜೆ ಜನ ಎಲ್ಲ ಮನೆಗಳಿಗೆ ಹೋಗೋಕ್ಕೆ. ಈ ಕಡೆ ಇವಾಗಂತೂ ಜನ ಇಲ್ವೇ ಇಲ್ಲ, ಎಲ್ಲ ಊರುಗಳ್ಗೆ ಹೋಗೋರು. ನಾರ್ಮಲ್ ಆಗಿ ಹೆಂಗ್ ನೋಡಿ ಇಷ್ಟೇ ಜನ ಇರೋದಪ್ಪ ಈ ಬಸ್ ಸ್ಟಾಪಲ್ಲಿ. ಇಷ್ಟು ಜನ ಅಂತಂದ್ರೆ ಪುಣ್ಯ, ಕಮ್ಮಿ ಜನನೇ ಇಲ್ಲ ಅನ್ಕೋಬಿಡಿ. ಬೆನ್ನಿಗಾನಹಳ್ಳಿ ಮೆಟ್ರೋ ಸ್ಟೇಷನಲ್ಲಿ ಇಷ್ಟೇ ಜನ ಇರೋದ್ರಿ ಇದು.
ಸೊ ನೆಕ್ಸ್ಟು ನಾವು ಇವಾಗ ಸ್ವಲ್ಪ ಸಿಟಿ ಒಳಗಡೆ, old city, not Bengaluru new city, ಇವಾಗ ದೊಡ್ಡದಾಗಿ ಬೆಳೆದಿರೋ ಸಿಟಿ ಅಲ್ಲ, ಸ್ವಲ್ಪ ಓಲ್ಡ್ ಸಿಟಿ.
ಆಗಿನ ಸಿಟಿಯಲ್ಲಿ ಮೇನ್ ಪಾಯಿಂಟ್ಗಳಾಗಿದ್ದ ಬೆಂಗಳೂರು ಎಮ್ ಜಿ ರೋಡು ಅಲ್ಲಿಗೆ ಹೋಗೋದಕ್ಕೆ ಆಗೋದು ಬೇಡ. ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಹೋಗಿ ನೋಡೋಣ, ಅಲ್ಲಿ ಯಾವ ಥರ ಇದೆ ಜನ, ಯಾವ ಥರ ಜನಗಳಿದ್ದಾರೆ, ಎಲ್ಲ ಅಲ್ಲಿಂದನೂ ಎಲ್ಲ ಊರಿಗೆ ಬಿಟ್ಬಿಟ್ಟವ್ರ ಏನು ಅಂತ ನಿಮಗೆ ಇವಾಗ ನೆಕ್ಸ್ಟ್ ಪಾಯಿಂಟು ನಮ್ಮದು ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ. ಅದಕ್ಕೂ ಮುಂಚೆ ಇಲ್ಲಿ ಅಂಡರ್ ಪಾಸಲ್ಲಿ ಒಂದು ಸಣ್ಣ ಕೆರೆ ಇದೆ, ಈ ಕೆರೆನ ದಾಟ್ಕೊಂಡು ಹೋಗ್ಬೇಕು ನಾವು ಇವಾಗ. ಏನು ಒಂದು ಎರಡು ದಿನ ಮಳೆ ಹೋಯ್ದೆ ಇದೊಂದು ಇದಾಗೋಗುತ್ತೆ, ನೀರು ತುಂಬೋಗುತ್ತೆ. ನೀರು ಸಂಗ್ರಹ ಮಾಡಿಬಿಟ್ಟು ಯಾರು ಎಮ್ ಎಲ್ ಎ ಅವನ್ನೆಲ್ಲ ಅವ್ರ ಮನೆ ಸೊಂಪೊಳಗಡೆ ಬಿಟ್ಬಿಡ್ಬೋದು. ಹಂಗೆ ಮಾಡಬೇಕು, ಕರೆಕ್ಟು, ಒಳ್ಳೆ ಐಡಿಯಾ ಅಲ್ವಾ? ಎಲ್ಲೆಲ್ಲಿ ಹಳ್ಳದಲ್ಲಿ ನೀರು ತುಂಬುತ್ತೋ ಆ ನೀರನ್ನೆಲ್ಲ ಮೋಟ್ರ್ ಹಾಕ್ಬಿಟ್ಟು ಟ್ಯಾಂಕರ್ಗೆ ತುಂಬಿಸ್ಬಿಟ್ಟು ಎಮ್ ಎಲ್ ಎ ಎಮ್ ಪಿಗಳ ಮನೆಗೆ ತಗೊಂಡೋಗಿ ಬಿಟ್ಬಿಡ್ಬೇಕು ಸೊಂಪೊಳಗಡೆ. ಯಾವ ಥರ ಅಂಡರ್ ಗ್ರೌಂಡ್ ವಾಟರ್ ಫಾಲ್ಸ್ ಉಕ್ಕಿ ಬರ್ತಾ ಐತೆ ಅಂತ. ಲೇ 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 ನೋಡ್ರಿ ನೀರು ಯಾವ ಥರ ಉಕ್ಕಿ ಬರ್ತೈತೆ. ನಾವು ಯಾವುದೋ ಘಾಟ್ ಸೆಕ್ಷನ್ಗೆ ಹೋಗಿಲ್ಲಪ್ಪ, ಬೆಂಗಳೂರು ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀವಿ. ಯಾವುದೋ ಘಾಟ್ ಸೆಕ್ಷನಲ್ಲಿ ನೀರು ಉಕ್ಕಿ ಬರ್ತೈತಲ್ಲ ಆ ಥರ ನೀರು <laughs> ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ನೀರು ಏಕ ಏಕ ಹರಿತಾ ಇರೋದೆ. ಬನ್ನಿ ತೋರಿಸ್ತೀನಿ, ಇಲ್ಲಿ ನೋಡ್ರಿ ಇಲ್ಲಿ ನೀರು ಹೆಂಗ್ ಬರ್ತೈತೆ ಅಂತ. ಏ ಯಾಕಣ ಲೆಫ್ಟ್ ಕೇಳ್ಕೊಂಡೆ, ಹೋಗೋಣ ಹೊಸಗಣ. ಅಯ್ಯೋ ಅಯ್ಯೋ ನೀರು ನೋಡ್ರಪ್ಪ. ಇಲ್ಲಿ ನೋಡ್ರಿ ಬಸ್ಸು ಬಸ್ಸು. ಅಯ್ಯೋ ಕತೆ. ಸೊ ಇವಾಗ ನಾವು ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಬಂದಿದ್ದೀವಿ. ಅದು ನೋಡ್ಕೊಳ್ಳಿ, ಕೆ ಆರ್ ಪುರಂ ಇಂದ ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ಗೆ ಬರೋಕ್ಕೆ ಅರ್ಧ ಬರಬೇಕು. ನಾನು ಬಂದಿರೋದು ಕೇವಲ ಎರಡರಿಂದ ಮೂರು ನಿಮಿಷದಲ್ಲಿ ಅಷ್ಟೇನೆ. ಆರನ್ ಮೇಲೆ ಚೆಚ್ತಾವ್ ನೀವು ಬಸ್ಸವನು. ಗಾಯ್ಸ್ ಬನ್ನಿ ಇವಾಗ ಇನ್ನೊಂದು ಸ್ವಿಮ್ಮಿಂಗ್ ಪೂಲ್ ಒಳಗಡೆ ನಮ್ ಗಾಡಿ ಹೋಗ್ತಾ ಇದೆ. ನಕ್ಕ ನೋಡ್ರಿ ಕತೆ. ಬೆಂಗಳೂರಿಗೆ ಬಂದ್ರೆ ನಿಮ್ಗೆ ಫ್ರೀ ವಾಷಿಂಗು ನೋಡ್ರಿ. ಎಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ನಮ್ ಗಾಡಿ ಅಂದ್ರೆ ಏನೋ ನುಗ್ತದಪ್ಪ. ಈ ಆಕ್ಟಿವಾ ಆಕ್ಟಿವಾ ಎಲ್ಲ ಸೈಲೆನ್ಸರ್ ಒಳಗಡೆ ನೀರು ಹೋದ್ರೆ ಅಷ್ಟೇ, ಈಜೆ ತೆಗೆಯೋದು ಎಷ್ಟು ಕಷ್ಟ ನೋಡಿ. ಎಷ್ಟು ಬೇಗ ಬಂದ್ಬಿಟ್ಟೆ ಅಂತ ಕೆ ಆರ್ ಪುರಮಿಂದ ಇಲ್ಲಿಗೆ ಒಂದು ಟೆನ್ ಮಿನಿಟ್ಸಲ್ಲಿ ಬಂದಿದ್ದೀನಿ ಅಷ್ಟೇನೆ. ಖಾಲಿ ನೋಡಿ ಇಲ್ಲೇ ಈಗಲೇ ನೋಡ್ಕೊಳ್ಳಿ ಹೆಂಗೈತೆ ಖಾಲಿ, ಒಂದು ಗಾಡಿ ಬರ್ತಾ ಇಲ್ಲ, ಏನೂ ಇಲ್ಲ. ಹಂಗಂತಿದ್ದಂಗೆ ಒಂದು ಗಾಡಿ ಬಂತು. ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ಅಂದ್ರೆ ಬೇಡ ಬೇಡ. ಇವಾಗ ನೋಡ್ರಿ ಜನನೇ ಇಲ್ಲ, ಹೆಂಗ್ ಖಾಲಿ ಹೊಡಿತೈತೆ ಅಂತ. ಅವಾಗ ಆರ್ ಸಿ ಬಿ ಕಪ್ ಗೆದ್ದಿದ್ದು ಸೆರೆಮನಿ ಸೆಲೆಬ್ರೇಷನ್ನಲ್ಲಿ ಏನ್ರಿ ಜನ, ಏನ್ರಿ ಜನ ಸತ್ತಿತ್ತು. ಅಯ್ಯೋ ಅದನ್ನ ನೆನ್ಸ್ಕೊಂಡ್ರೇನೆ ಬೇಜಾರಾಗುತ್ತಪ್ಪ ನಮ್ಮ ಆರ್ ಸಿ ಬಿಗೆ. ಅದೊಂದು ಕಪ್ಪು ಚುಕ್ಕಿಯಾಗಿ ಉಳಿದ್ಬಿಟ್ಟಿದೆ. ಕಪ್ಪು ಗೆದ್ದು ಆದರೂ ಒಂದು ಕಪ್ಪು ಚುಕ್ಕಿಯಾಗಿ ಉಳಿತು, ದೃಷ್ಟಿ ಬೊಟ್ಟು ಥರ. ಇರಲಿ, ಎಲ್ಲ ಮರ್ತಿ ತಿರ್ಗಾ ನಮ್ಮ ಆರ್ ಸಿ ಬಿ ಕಪ್ ಗೆಲ್ಲಿಲಿ ಅಂತ ನಾವು ತಿರ್ಗಾ ಅದೇ ಜೋಶಲ್ಲಿ ಹೇಳೋಣ, ಈ ಸಲ ಕಪ್ ನಮ್ಮದೇ ಅಂತ. ನೋಡಿ ಇವಾಗ ಟಾನಿಕ್ ಸಿಗ್ನಲ್ ಹತ್ರ ಹೆಂಗೆ ನೀರು ತುಂಬೋಗಿ ಕೆರೆಗಳಾಗೋಗೈತೆ ಅಂತ. ಬನ್ನಿ ಇವಾಗ ಕೆರೆಯಲ್ಲೇ ನಮ್ಮ ಗಾಡಿನೂ ಪಾಸ್ ಮಾಡ್ತಾ ಇದೀನಿ. ಇಲ್ಲಿ ನೋಡಿ ಎಷ್ಟಡಿ ನೀರಾಯ್ತು ಯಪ್ಪ.
ಅಲ್ಲ ಅಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ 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 ಸಮುದ್ರ ಆಗೋಗದೆ. ಇಲ್ಲಿ ಯಾರು ಈಜು ಕಲ್ತಿಲ್ಲ ಅಂತಂದ್ರೆ ಬನ್ನಿ ಟಾನಿಕ್ ಸಿಗ್ನಲ್ ಹತ್ರ, ಆರಾಮಾಗಿ ಈಜು ಕಲಿಬೋದು. ಒಂದು ಬೆಂಡ್ ಹಾಕೊಂಡು ಬಂದ್ಬಿಡಿ ಅಂಡರ್ವೇರ್ ಒಳಗಡೆ ಈಜು ಆಡ್ಬೋದು ನೀವು. ಆಸ್ ಯೂಶುವಲ್ ಎಮ್ ಜಿ ರೋಡಲ್ಲಿ ಸ್ವಲ್ಪ ಟ್ರಾಫಿಕ್ ಇದೆ. ಎಮ್ ಜಿ ರೋಡಿಂದ ಜನ ಖಾಲಿ ಆಗಿಲ್ಲ. Church Street, Church Street, Church Street, Church Street, Church ಸ್ಟ್ರೀಟಲ್ಲಿ ಓ ಫೋಟೋ ಶೂಟ್ ನಡೀತಾ ಇದೆ. ಅಲ್ಲೇ ಚರ್ಚ್ ಸ್ಟ್ರೀಟಲ್ಲಿ ಯಥಾಸ್ಥಿತಿ ಏನಿಲ್ಲ, ಅಷ್ಟು ಕ್ರೌಡ್ ಕಮ್ಮಿ ಇದೆ ಚರ್ಚ್ ಸ್ಟ್ರೀಟಲ್ಲಿ. ರಜದ ದಿನದಲ್ಲಿ ಈ ಥರ ಖಾಲಿ ಅಂತೂ ನಾನು ನೋಡೇ ಇಲ್ಲ. ಇನ್ನೇನು ಊರು ಇಲ್ಲಿ ಬಂದು ಮಜಾ ಮಾಡೋರೆಲ್ಲ ಔಟ್ಸೈಡರ್ಸೇ ಅಪ್ಪ. ಬೆಂಗಳೂರವ್ರು ಯಾರು ಈ ಕಾಸ್ಟ್ಲಿಗೆ ಬಂದು ಮಜಾ ಮಾಡಲ್ಲ. ಅದರಿಂದ ಯಾರು ಅಷ್ಟು ಜನಗಳೇ ಇಲ್ಲ ಇಲ್ಲಿ. ಆ ನೋಡ್ಬಾರ್ದೆಲ್ಲ ನೋಡಬಾರ್ದು, ಏನು ಬೇಕೋ ಅಷ್ಟೇ ನೋಡಬೇಕು ಚರ್ಚ್ ಸ್ಟ್ರೀಟಲ್ಲಿ, ಗೊತ್ತಾಯ್ತಾ? ಕಲ್ಗಳು ತಾರ್ ಹಾಕಿಲ್ಲ ಇಲ್ಲಿ, ಕಲ್ಲು ಹಾಕೋರೆ ನೋಡ್ರಿ. <laughs> ಪ್ರತಿ ರೋಡಲ್ಲಿ ಇದೇ ಥರ ಹಾಕ್ಬಿಟ್ರೆ ಅತ್ತಾಗ ಯಾವುದು ಕಿತ್ತೋಗೋದಿಲ್ಲ. ಮಳೆ ಬಂದಿರೋದಕ್ಕೆ ಎಲ್ಲ ರೋಡ್ ಸೈಡ್ ವ್ಯಾಪಾರಿಗಳು ಯಾರೂ ಇಲ್ಲ. ಎಲ್ಲ ಪೊಲೀಸವ್ರದ ಈ ಹೋಟ್ಲವರೆಲ್ಲ ಕಂಪ್ಲೇಂಟ್ ಮಾಡಿರೋದ್ರಿಂದ ಎತ್ತಿಸ್ಬಿಟ್ಟವ್ರೆ ನೋಡಿ. ಚರ್ಚ್ ಸ್ಟ್ರೀಟಲ್ಲೂ ನಿಮ್ಗೆ ಈ ಥರ ಫ್ರೀ ಪಾರ್ಕಿಂಗ್ ಕೊಡ್ತಾರೆ. ಅರೆ ಫುಟ್ಪಾತ್ ಮೇಲೆ ಜನ ಮಾತ್ರ ಏನೋ ಐಟಮ್ ಮಾರ್ಬಾರ್ದು, ನೀವು ರೋಡಲ್ಲಿ ಬೇಕಾದ್ರೆ ಗಾಡಿ ಪಾರ್ಕಿಂಗ್ ಮಾಡ್ಕೊಬೋದು. ತುಂಬ ಜನ ಎಲ್ಲ ಪೂಜೆ ಮಾಡವ್ರೆ. ಒಂದು ಚಿಟ್ಟೆ, ಕಲರ್ ಕಲರ್ ಚಿಟ್ಟೆ ಯಾವುದು ಕಾಣಿಸ್ತಿಲ್ಲಪ್ಪ. ಅಲ್ಲೇ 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 ಯಾವುದು ಬೇಕ್ರಿಲಿ ಹೂವು ಎಲ್ಲ ಹಿಂಗೆ ಬಿಟ್ಬಿಡವ್ರೆ. The Z ಏನಂದೆ ಅದು, the Z baker ಅಂದೆ. ಓ ನೈಸ್ ನೈಸ್. ಅಲ್ಲಿ ಫೋಟೋ ತಗೋತಾರ ಹುಡುಗಿರು ಕೂಡ ನೈಸ್. ರೀಲ್ಸು, ಓ ನಾನೇನೋ ಅನ್ಕೊಂಡೆ ರೀಲ್ಸು. ಹ್ಞೂ ನೋಡ್ರಿ ಇವನು. ಏ so where are you from?
Germany.
Germany.
Yes, Deutschland.
Enjoying India here, Bengaluru here, enjoying the Bengaluru. So where are you going now?
Museum.
Which museum? Which one?
Art Museum.
Oh, art museum, Visvesvaraya museum.
Arts and photography.
So uh, which one? Yeah, this is good. Empty roads. ಏ ಫಾರಿನವ್ರು ನೋಡ್ರಿ, ಏ ಫ್ರೂಟಿ ಹಾಕೊಂಡು ಅದಲ್ಲೂ ಐದು ಜನ ಹಾಕೊಂಡು ಅಣ್ಣ ಹೊಡಿತಾವ್ನೆ ಆಟೋದವನು. Majestic Majestic Majestic. Darshan film ಹೆಸರು ಮೆಜೆಸ್ಟಿಕ್ ಅಲ್ಲಪ್ಪ, ಕೆಂಪ್ ಇದೇನಂತಾರೆ ಕೆಂಪೇಗೌಡ ಬಸ್ ನಿಲ್ದಾಣ. ಮೆಜೆಸ್ಟಿಕ್ ಅನ್ನೋದೇ ಬರುತ್ತೆ ಬಾಯಿಗೆ, ಕೆಂಪೇಗೌಡ ಬಸ್ ನಿಲ್ದಾಣ ಅನ್ನೋದೇ ಮರ್ತೋಗೈತೆ ತುಂಬ ಜನಕ್ಕೆ. ಓಲ್ಡು ಪೀಪಲ್ಸ್ಗೆ ಅವ್ರಿಗೆಲ್ಲ ಗೊತ್ತಾಗಲ್ಲ ಮೆಜೆಸ್ಟಿಕ್ ಅಂದರೆ. ಕೆಂಪೇಗೌಡ ಬಸ್ ನಿಲ್ದಾಣ ಅಂದರೆ ಗೊತ್ತಾಗುತ್ತೆ.
ಆ ಮೆಜೆಸ್ಟಿಕ್ಕಲ್ಲಿ ಮಾಡ್ರೇಟ್ ಇದೆ ಕ್ರೌಡು. ಎಲ್ಲ ಬಸ್ಗಳಲ್ಲಿ ಜನ ಊರಿಗೆ ಹೋಗಿರೋದ್ರಿಂದ ಅಷ್ಟು ಏನು ರಶ್ ಇಲ್ಲ ಮೆಜೆಸ್ಟಿಕ್ಕಲ್ಲಿ. ಇಲ್ಲ ಅಂದರೆ ಈ ರೋಡು ಸ್ಟಾರ್ಟಿಂಗಿಂದ ಎಂಡಿಂಗ್ ಕ್ರಾಸ್ ಮಾಡೋಕ್ಕೆ ಅರ್ಧ ಅವರ್ ಬೇಕಾಗಿತ್ತು. ಬಸ್ ಅವರೆಲ್ಲ ಜನ ತುಂಬ ತುಂಬ ತುಳ್ಕೋರು. ಅದರಲ್ಲಿ ಈ ಥರ ಒನ್ ವೇಲ್ ಬೇರೆ ಬರ್ತಾವ್ರೆ. ಅಣ್ಣ ಎಂಜಾಯ್ ಮಾಡ್ತಾವ್ರೆ ಮೆಜೆಸ್ಟಿಕ್ನ ಒನ್ ವೇಲೆಲ್ಲ ಓಡಾಡ್ಕೊಂಡು. ನೀವು ಎಲ್ಲಿಗೆ ಏನೇ ಸೊಲ್ಯೂಷನ್ ಕಂಡುಹಿಡೀರಿ, ಮೆಜೆಸ್ಟಿಕ್ಕಲ್ಲಿ ಪ್ರಾಪರಾಗಿ ಪಾರ್ಕಿಂಗು ಮತ್ತು ಟ್ರಾಫಿಕ್ ಸಮಸ್ಯೆನ ಮೆಜೆಸ್ಟಿಕ್ಕಲ್ಲಿ ಪ್ರಾಪರಾಗಿ ನಿಮ್ಮ ಕೈಲಿ ಮಾಡೋಕ್ಕೆ ಆಗಲ್ಲ. ಅಂಥ ಇಂಜಿನಿಯರು ಪ್ಲ್ಯಾನ್ ಮಾಡಿರೋರು ತಿರ್ಗಾ ವಿಶ್ವೇಶ್ವರಯ್ಯನೇ ಬರಬೇಕು ಅನಿಸುತ್ತೆ. ಅದು ಬಿಟ್ಟರೆ ಯಾರ ಕೈಲೂ ಆಗಲ್ಲ ಇಲ್ಲಿ. ಚಾಲೆಂಜ್ ಬೇಕಾರೆ ಇದು ಪ್ರಾಪರ್ ಪ್ಲ್ಯಾನಿಂಗ್ ಮಾಡಿ. ಇಲ್ಲಿ ನೋಡಿ, ಈ ಥರ ಆಟೋಗಳು ಯಾವುದು ಒಂದು ರೋಡಲ್ಲಿ ನಿಂತ್ಕೊಳ್ದಂಗೆ ಎಲ್ಲರಿಗೂ ಪಾರ್ಕಿಂಗ್. ನಾನು ನಿಂತ್ಕೊಳ್ದಂಗೆ ಅಂತಂದರೆ ನಿಲ್ಲಿಸ್ಬೇಡಿ ಅಂತ ಅಂದಲ್ಲ, ಅವ್ರಿಗೂ ಪಾರ್ಕಿಂಗ್ ಸಿಗಬೇಕು, ಜನಕ್ಕೂ ಓಡಾಡೋಕ್ಕೂ ದಾರಿ ಕರೆಕ್ಟಾಗಿರಬೇಕು, ಕ್ಯಾಬ್ ಅವ್ರಿಗೂ ಪಾರ್ಕಿಂಗ್ ಇರಬೇಕು, ಬಸ್ ಅವ್ರಿಗೂ ಈಸಿಯಾಗಿ ಹೋಗೋ ಮೂಮೆಂಟೆಲ್ಲ ಇರಬೇಕು. ಹಂಗಂದರೆ ಆ ಥರ ಇರಬೇಕು ಅಂತಂದರೆ ಇನ್ನೂ ಒಂದು ಹತ್ತು ಎಕರೆ ಜಾಗ ಎಕ್ಸ್ಟ್ರಾ ಇರಬೇಕು. ಆ ಥರ ಜಾಗ ಇಲ್ಲ. ಸೊ ಆ ಥರ ಸೊಲ್ಯೂಷನ್ ಸಿಗೋದು ಇಲ್ಲ. ಇರೋದ್ರಲ್ಲೇ ಯಾರು ಸೊಲ್ಯೂಷನ್ ಹುಡ್ಕೋರಿದ್ರೆ ಹುಡುಕಿ ಒಂದು ಒಳ್ಳೆ ಸಜೆಷನ್ ಕೊಟ್ಟರೆ ಯಾರು ಯೂಸ್ ಮಾಡ್ಕೊತಾರೆ. ಸೊ ಗಾಯ್ಸ್, ಇನ್ನೇನು ನೋಡಿದ್ರಲ್ಲ ಬೆಂಗಳೂರು ಯಾವ ಥರ ಇದೆ, ಏನು ಎತ್ತ ಅಂತ, ಯಾವ ಥರ ಖಾಲಿ ಹೊಡಿತಾ ಇದೆ, ಈ ಕಡೆಯಿಂದ ಬಂದಿರೋರೆಲ್ಲ ಹೋದ್ರೆ ಯಾವ ಥರ ಬೆಂಗಳೂರು ಇರುತ್ತೆ ಅಂತ ನಿಮಗೆ ಗೊತ್ತಾಗಿದೆ ಅಲ್ವಾ? ಸೊ ಇವಾಗ ನಾವು ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನಮ್ಮ ಬೆಂಗಳೂರು ರೌಂಡ್ ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಬೆಲ್ ಐಕನ್ನ ಒತ್ಬಿಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.